ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸರ್, ಹೇಳಿ.
ಹಲೋ.
ಸರ್, ಹೇಳ್ರಿ ಸರ್.
ಸರ್, ಇದು ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ ಸರ್, ಮಾ Ashok Leyland Dosth ಸರ್ ಎಲ್ಲ.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಇದು ಎರಡು ಸಾವಿರದ ಹದಿನಾಲ್ಕು ರೀ ಸರ್.
ಎರಡು ಸಾವಿರದ ಹದಿನಾಲ್ಕು ಮಾಡಲಾ?
ಹಾಂ ಸರ್.
ಓನರ್ ಎಷ್ಟಾಗಿದ್ರೆ ಗಾಡಿ?
ಓನರ್ ಈಗ ಎರಡನೇ ಓನರ್ದಾಗ ಅದಾರ ಸರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್. ಎರಡು ಎರಡು ತಿಂಗ್ಳು ಆಯ್ತು ಸರ್. ಎಫ್ ಸಿ ಎರಡು ತಿ ಎರಡು ತಿಂಗ್ಳು ಐತ್ರಿ ಮಾಡಿಸಿ.
ಹ್ಞೂ.
ಇನ್ಸೂರೆನ್ಸ್ ಎರಡು ತಿಂಗ್ಳು ಐತ್ರಿ ಸರ್ ಮಾಡಿಸಿ.
ಲೋನ್ ಇದೆ ಗಾಡಿ ಮೇಲೆ?
ಸರ್, ಲೋನ್ ಏನಿಲ್ಲ ಸರ್, ಕ್ಯಾಶಲ್ಲೇ ಇದೆ.
ಕ್ಯಾನ್ಸಲ್ ಐತೆ.
ಹಾಂ.
ದೋಸ್ತು ಯಾವುದು? ದೋಸ್ತ ಯಾವುದು?
ದೋಸ್ತ್ ಎಲ್ಲ ಸರ್ ಸರ್ ಫೋರ್ ಬೋಲ್ಟೇನ್ ರೀ.
Dost L S four bolt.
ಹಾಂ ಸರ್.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಇದು?
ಎರಡು ಸಾವಿರದ ಹದಿನಾಲ್ಕು ರೀ ಸರ್ ಮಾಡಲ್.
ಎರಡು ಸಾವಿರದ ಹದಿನಾಲ್ಕು ಮಾಡಲಾ? ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅದಾವೆ ಸರ್.
ಹ್ಞೂ ಹ್ಞೂ ಎರಡು ಸಾವಿರದ ಹದಿನಾಲ್ಕ ಮಾಡಲು?
ಹಾಂ ಸರ್, ಎರಡು ಸಾವಿರದ ಹದಿನಾಲ್ಕು.
ಎರಡು ಸಾವಿರದ ಹದಿನಾಲ್ಕು ಮಾಡಲು ದೋಸ್ತು.
ಎಲ್ ಎಸ್ ರೀ.
Dost L S power steering ಅಲ್ಲ?
ಹಾಂ, ಫೋರ್ ಸ್ಟೇರಿಂಗ್ ಗಾಡಿ ಸರ್, ಫೋರ್ ಬೋಲ್ಟಿನ್ ರೀ.
Four bolt.
ಹಾಂ sir.
Four bolt vehicle. Loan ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಯಾಶಲ್ಲೇ ಇದೆ.
ಲೋನ್ ಏನಿಲ್ಲ?
ಹಾಂ.
ಕ್ಯಾಶಲ್ಲಿ ಇದೆಯಾ?
ಹಾಂ.
ಎಷ್ಟು ಕೊಡ್ತೀರಾ ಮೈಲೇಜ್ ಇದು ಗಾಡಿ?
ಸರ್, ಇದು ಕೊಡ್ತೇವೆ ಸರ್, ಒಂದು ಸ್ವಲ್ಪ ಎರಡೂವರೆ, ಎರಡು ಮೂರು ಮೂರು ಎರಡೂವರೆ ಮೂರು ಟನ್ ಹಾಕಿದ್ರೆ ಒಂದು ಹದಿನೈದು ಹದಿನಾರರಿಂದ ಹದಿನೆಂಟು ಬರ್ತೇವೆ ಸರ್ ನಮ್ಮ ಕೈಯಾಗ.
ಹ್ಞೂ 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 ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಹಾಂ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಟೇಪ್ ಐತ್ರಿ, ಬಾಕ್ಸ್ ಅದ ರೀ.
ಹ್ಞೂ.
ಒಂದು ಬಂಪರ್ ಫಿಟ್ಟಿಂಗ್ ಅದ ಸರ್.
ಹ್ಞೂ.
ಆಯ್ತು ಸರ್, ಹುಡ್ ಐತೆ ಅದ ರೀ.
ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಇದು ಬಿಜಾಪುರ ಡಿಸ್ಟಿಕ್ ರೀ, ಇಂಡಿ ತಾಲೂಕು ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ ಸರ್, ಇಂಜನ್ ಕ್ವಾಲಿಟಿ ಸರಿಯಾಗಿದೆ ಸರ್, ಯಾವುದೇನು ಇಲ್ಲ ಸರ್, ಪ್ರಾಬ್ಲಮ್ ಇಲ್ಲ ರೀ. ರನ್ನಿಂಗ್ ಇದೆ ಐತೆ ಸರ್ ಗಾಡಿ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ ಸರ್, ಓಕೆ.
ಪವರ್ ಸ್ಟೇರಿಂಗ್ ಬರುತ್ತಲ್ಲ?
ಪವರ್ ಸ್ಟೇರಿಂಗ್ ಐತೆ ಸರ್ ಗಾಡಿ.
ಲೋನ್ ಯಾವುದಿಲ್ಲ?
ಲೋನ್ ಅದು ಯಾವುದಿಲ್ಲ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಒಂದು ಮೂರು ಅರವತ್ತು ಹೇಳ್ತಾರೆ ಸರ್, ಏನು ನೆಗೋಷಿಯಬಲ್ ಆಗುತ್ತೆ ಸರ್. ನೀವು ಯೂಟ್ಯೂಬ್ನಿಂದ ಬಂದರೆ ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ಬೇಕು.
ಮೂರು ಅರವತ್ತು ಹೇಳ್ತೀರಾ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಆಗ್ಬೋದು ಸರ್, ಒಂದು ಇಪ್ಪ ನಿಮ್ಮ ಫೈನಲ್ ನಿಮ್ಗೆ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಒಂದು ಮೂರು ಇಪ್ಪತ್ತು ತನಕ ಕೊಡ್ಬೋದು ರೀ ಸರ್ ಅದು.
ಒಂದು ಮೂರು ಇಪ್ಪತ್ತು ಕೊಡ್ತೀರಾ?
ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಹಾಂ.